ಸರ್ಕಾರ ಕೈಲಾಗದೆ ಇದ್ದವರ ಕತ್ ಕುಯ್ಬಾರ್ದು. ಒಳ ಮೀಸಲಾತಿಯ ಒಳಮರ್ಮ ಏನು? ಯಾರಿಗೆ ಹೂರಣ, ಯಾರ ಪಾಲಿಗೆ ಮರಣ ಶಾಸನ? ಸಿದ್ದರಾಮಯ್ಯ ಅವರ ಮೇಲೆ ಅಂತ ಒತ್ತಡ ಏನಿತ್ತು? ಅವರನ್ನ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಇಂಥ ಅನ್ಯಾಯನ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಡೆಗೂ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ಮುಂದಾಗಿದೆ, ಸ್ವಾಗತ. ಆದರೆ ಒಳ ಮೀಸಲಾತಿ ಬಗ್ಗೆ ಈಗ ವ್ಯಾಪಕ ವಿರೋಧ ವ್ಯಕ್ತ ಆಗ್ತಾ ಇದೆ. ಅಂದರೆ ಜಾರಿ ಮಾಡ್ತಿರುವಂತಹ ಕ್ರಮದ ಬಗ್ಗೆ. ಅದರಲ್ಲೂ ಅಲೆಮಾರಿಗಳು, ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳಿಗೆ ಘೋರ ಅನ್ಯಾಯ ಆಗಿದೆ ಅನ್ನುವಂಥ ವ್ಯಾಖ್ಯಾನಗಳು ಆಗ್ತಾ ಇದ್ದಾವೆ. ಒಳ ಮೀಸಲಾತಿ ವಿಷಯದಲ್ಲಿ ಹೇಗೆ ನಡ್ಕೊಂಡಿದೆ ಸರ್ಕಾರ, ಯಾವ್ಯಾವ ರೀತಿಯ ಒತ್ತಡಗಳು ಸರ್ಕಾರದ ಮೇಲೆ ಹೇರಲ್ಪಟ್ಟಿದ್ವು, ಯಾವ ರೀತಿಯಲ್ಲಿ ಹಂಚಿಕೆ ಮಾಡಲಾಗಿದೆ, ಅದರ ಏನು ಅನ್ಯಾಯ ಆಗಿದೆ, ಇವೆಲ್ಲವುಗಳನ್ನು ಹೇಳ್ತೀನಿ. ಅದ್ರ ಜೊತೆಗೆ ಸಿದ್ದರಾಮಯ್ಯ ಅವರ ಮೇಲೆ ಬಹಳ ನಿರೀಕ್ಷೆ ಇತ್ತು ಅಲೆಮಾರಿಗಳಿಗೆ, ಸಣ್ಣ ಪುಟ್ಟ ಜಾತಿಗಳಿಗೆ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಜಾತಿಗಳಿಗೆ. ಅಂತಹ ನಿರೀಕ್ಷೆ ಹುಸಿಯಾಗಿದೆ, ಭ್ರಮನಿರಸನವಾಗಿದೆ. ಸಿದ್ದರಾಮಯ್ಯ ಹೀಗೆ ಮಾಡಬಾರ್ದಿತ್ತು ಅನ್ನುವ ರೀತಿಯ ಮಾತುಗಳು ಕೇಳ್ಪಡ್ತಿದ್ದಾವೆ. ಸಿದ್ದರಾಮಯ್ಯ ಹೀಗೇಕೆ ಮಾಡಿದ್ರು ಅನ್ನೋದನ್ನು ಕೂಡ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆ್ಯಕ್ಚುಲಿ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂರು ದಶಕಗಳ ಹೋರಾಟ ಅದು, ಒಳ ಮೀಸಲಾತಿ ಆಗಬೇಕು ಅಂತ. ಕಡೆಗೂ ಸುಪ್ರೀಂ ಕೋರ್ಟ್ ಹೇಳಿದ ಕಾರಣಕ್ಕೆ ಈಗ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಆದರೆ ಸರಿಯಾಗಿ ಆಗ್ತಾ ಇಲ್ಲ. ಯಾಕೆ ಸರಿಯಾಗಿ ಆಗ್ತಿಲ್ಲ ಅಂದರೆ, ಇದೇ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವೇ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಆಯೋಗವನ್ನು ರಚನೆ ಮಾಡಲಾಗಿತ್ತು. ಆ ಆಯೋಗ ಐದು ಕೆಟಗರಿಗಳನ್ನು ಮಾಡಿ ಮೀಸಲಾತಿಯನ್ನು ವರ್ಗೀಕರಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಆದರೆ ಸರ್ಕಾರ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ಪರಿಷ್ಕರಿಸಿದೆ ಅಂತ ಹೇಳ್ತಿದ್ದಾರೆ. ಆದರೆ ಒಂದು ರೀತಿಯಲ್ಲಿ ಅದನ್ನ ಕಸದ ಬುಟ್ಟಿಗೆ ಹಾಕಿ ಇವರು ಮೂರು ಪ್ರವರ್ಗಗಳನ್ನು ಮಾಡಿ ಹೊಸದಾಗಿ ಮೀಸಲಾತಿಯನ್ನು ಹಂಚಿಕೆ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಹೊರಟಿದೆ ಸರ್ಕಾರ. ನಾಗಮೋಹನ್ ದಾಸ್ ಆಯೋಗ ಏನು ಹೇಳಿತ್ತು? ಪ್ರವ ಪ್ರವರ್ಗ ಎನಲ್ಲಿ ಅಲೆಮಾರಿಗಳು, ಸಣ್ಣ ಮತ್ತು ಅತಿ ಸಣ್ಣ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಜಾತಿಗಳು, ಹಿಂದುಳಿದ ಜಾತಿಗಳನ್ನು ಸೇರಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಪ್ರವರ್ಗ ಬಿನಲ್ಲಿ ಎಡಗೈ ಸಮುದಾಯದ ಒಟ್ಟು ಹದಿನೆಂಟು ಜಾತಿಗಳಿಗೆ ಶೇಕಡ ಆರರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಪ್ರವರ್ಗ ಸಿನಲ್ಲಿ ಬಲಗೈ ಪಂಗಡದ ಒಟ್ಟು ಹದಿನೇಳು ಜಾತಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಪ್ರವರ್ಗ ಸಿ ನಲ್ಲಿ ಕೊಲಂಬೋ, ಕೊರಮ, ಕೊರಚ, ಲಂಬಾಣಿ, ಬೋವಿ ಜಾತಿಗಳನ್ನು ಸೇರಿಸಿ ಒಟ್ಟು ನಾಲ್ಕರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಇದಲ್ಲದೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅನ್ನುವಂಥ ಸಪರೇಟ್ ಕೆಟಗರಿಯನ್ನು ಮಾಡಿ ಪ್ರವರ್ಗ ಇ ಅನ್ನ ಮಾಡಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಟ್ಟಿತ್ತು. ಆದರೆ ಈಗ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಈ ಪ್ರವರ್ಗ ಎ ಅಥವಾ ಒನ್ನಲ್ಲಿ ಇದ್ರಲ್ಲ ಅಲೆಮಾರಿಗಳು, ಸಣ್ಣ ಪುಟ್ಟ ಜಾತಿಗಳು, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಜಾತಿಗಳು, ದಿಕ್ಕೇ ಇಲ್ಲದ ಜಾತಿಗಳು, ಅವುಗಳನ್ನ ಪ್ರವರ್ಗ ಡಿಗೆ ಅಂದ್ರೆ ಕೊರಮ, ಕೊರಚ, ಲಂಬಾಣಿ, ಬೋವಿ ಜೊತೆಗೆ ಸೇರಿಸಿದ್ದಾರೆ. ಲಂಬಾಣಿ, ಬೋವಿ ಸಮುದಾಯಗಳು ಸಂಘಟಿತವಾಗಿರುವಂತಹ ಸಮುದಾಯಗಳು, ರಾಜಕೀಯವಾಗಿ ಅರಿವನ್ನು ಹೊಂದಿರುವಂತಹ ಸಮುದಾಯಗಳು, ಸರ್ಕಾರ ಮತ್ತು ರಾಜಕೀಯದಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನು ಪಡೆದಿರುವಂತಹ ಸಮುದಾಯಗಳು, ಅಂದರೆ ಬಲಾಢ್ಯ ಸಮುದಾಯಗಳು. ಅವುಗಳ ಜೊತೆ ಈ ದಿಕ್ಕು ದೆಸೆ ಇಲ್ಲದಂತಹ ಸಮುದಾಯಗಳು ಪೈಪೋಟಿಯನ್ನು ನಡೆಸಿ ಸರ್ಕಾರದಲ್ಲಾಗಲಿ ರಾಜಕೀಯದಾಗಲಿ ಅವಕಾಶವನ್ನು ಪಡೀಲಿಕ್ಕೆ ಸಾಧ್ಯನಾ? ಸರ್ಕಾರ ಅಂಥದೊಂದು ಘೋರ ಅನ್ಯಾಯವನ್ನ ಮಾಡಿದೆ. ಎರಡನೇ ಅನ್ಯಾಯ ಯಾವುದಪ್ಪ ಅಂದ್ರೆ, ಪ್ರವರ್ಗ ಸಿನಲ್ಲಿ ಬಲಗೈನವರು ಅಂತ ಏನಿದ್ರಲ್ಲ, ಒಟ್ಟು ಹದಿನೇಳು ಜಾತಿಗಳಿದ್ವು, ಅವರಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ನೀಡಲಾಗಿತ್ತು ನಾಗಮೋಹನ್ ದಾಸ್ ಆಯೋಗದ ವರದಿಯ ಪ್ರಕಾರ. ಆದ್ರೆ ಅವರ ವಿರೋಧ ಏನಪ್ಪಾ ಇತ್ತು ಅಂದ್ರೆ, ನಮ್ಮ ಜನಸಂಖ್ಯೆಯನ್ನ ಕಮ್ಮಿ ತೋರಿಸ್ಬಿಟ್ಟಿದ್ದಾರೆ, ನಮ್ಗೆ ಶೇಕಡವಾರು ಮೀಸಲಾತಿಯನ್ನ ಕಮ್ಮಿ ನಿಗದಿ ಮಾಡಿದ್ದಾರೆ ಅನ್ನುವಂಥದ್ದಾಗಿತ್ತು. ಅದನ್ನ ಕಾಂಪನ್ಸೇಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಮ್ಯಾನೇಜ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರವರ್ಗ ಇ ನಲ್ಲಿ ಇದ್ದಂತಹ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಗಳನ್ನ ಅಥವಾ ಗುಂಪುಗಳನ್ನ ಪ್ರವರ್ಗ ಸಿಗೆ ಸೇರಿಸಿ ಶೇಕಡ ಆರರಷ್ಟು ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಈಗ ಹೊಸದಾಗಿ ಸರ್ಕಾರ ಮಾಡಿರುವಂಥದ್ದು ಏನಂದ್ರೆ ಮೂರು ಪ್ರವರ್ಗಗಳು. ಒಂದು ಮಾದಿಗ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಜಾತಿಗಳು, ಅಂದ್ರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅದೇ ರೀತಿಯ ಸ್ಥಿತಿಗಳನ್ನು ಹೊಂದಿರುವಂತಹ ಹದಿನೆಂಟು ಜಾತಿಗಳನ್ನು ಸೇರಿಸಿ ಅದಕ್ಕೆ ಶೇಕಡ ಆರರಷ್ಟು ಮೀಸಲಾತಿಯನ್ನು ಕೊಟ್ಟಿದೆ. ಹೊಲೆಯ, ಛಲವಾದಿ ಮತ್ತಿತರ ಅದೇ ರೀತಿಯ ಜಾತಿಗಳನ್ನ ಜೊತೆಗೆ ಆದಿ ಕರ್ನಾಟಕ, ಆದಿ ದ್ರಾ ಆದಿ ಆಂಧ್ರ, ಆದಿ ದ್ರಾವಿಡ ಜಾತಿಗಳನ್ನು ಸೇರಿಸಿ ಒಟ್ಟು ಇಪ್ಪತ್ತು ಜಾತಿಗಳನ್ನು ಸೇರಿಸಿ ಶೇಕಡ ಆರರಷ್ಟು ಮೀಸಲಾತಿಯನ್ನು ಕೊಟ್ಟಿದೆ. ಅಂದ್ರೆ ಮಾದಿಗ ಮತ್ತು ಹೊಲೆಯ ಅಥವಾ ಎಡಗೈ ಮತ್ತು ಬಲಗೈ ಸಮುದಾಯಗಳಿಗೆ ಸಮಾನಾಂತರವಾಗಿ ಹಂಚಿಕೆ ಮಾಡಿ, ಅಂದ್ರೆ ತಿಪ್ಪೆ ಸಾರಿಸಿ ಮೀಸಲಾತಿಯನ್ನ ನಿಗದಿ ಮಾಡಿದೆ ರಾಜ್ಯ ಸರ್ಕಾರ. ಇದು ಒಂದು ರೀತಿಯ ಅನ್ಯಾಯ. ಇನ್ನೊಂದು, ನಾನು ಆಗ್ಲೇ ಹೇಳ್ದಂಗೆ ಕೊಲಂಬೋಗಳಿಗೆ ಕೊರಮ, ಕೊರಚ, ಲಂಬಾಣಿ, ಬೋವಿಗಳ ಜೊತೆ ದಿಕ್ಕೇ ಇಲ್ಲದೆ ಇರುವಂತಹ, ಗೊತ್ತು ಗುರಿ ಇಲ್ಲದೆ ಇರುವಂತಹ ಸಮುದಾಯಗಳನ್ನು ಸೇರಿಸಿ ಅವರಿಗೆ ಇನ್ನೊಂದು ಘೋರ ಅನ್ಯಾಯವನ್ನ ಮಾಡಿದೆ. ಇದರಿಂದಾಗಿ ಸರ್ಕಾರ ವ್ಯಾಪಕ ಟೀಕೆಗೆ ಒಳಗಾಗ್ತಿದೆ. ಏಕೆಂದ್ರೆ ಅಲೆಮಾರಿ ಸಮುದಾಯಗಳು ಪರಿಶಿಷ್ಟ ಜಾತಿಯ ನೂರ ಒಂದು ಸಮುದಾಯಗಳ ಪೈಕಿನೇ ಬರ್ತವೆ, ಅಥವಾ ಅಲ್ಲೂ ಕೂಡ ಸಣ್ಣ, ಅತಿ ಸಣ್ಣ, ಸೂಕ್ಷ್ಮ, ಅತಿ ಸೂಕ್ಷ್ಮ ಜಾತಿಗಳಿವೆ.
ಅವೆಲ್ಲವೂ ನಂಬಿಕೊಂಡಿದ್ದು ಪರಿಶಿಷ್ಟ ಜಾತಿಯ ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿ ನಾಯಕರು, ಅತಿರಥ ಮಹಾರಥರು ಅಂತ ಹೇಳಲಾಗ್ತಿದೆಯಲ್ಲ, Mallikarjun Kharge, doctor G Parameshwar, S C Mahadevappa, Priyank Kharge, K H Muniyappa, Anjaneya ವಗೈರೆ ವಗೈರೆ ವಗೈರೆಗಳು, ಅವ್ರ ಮೇಲೆಲ್ಲ ನಂಬಿಕೆ ಇಟ್ಕೊಂಡಿದ್ದವರು. ಅವರು ವಿಶ್ವಾಸ ಇಟ್ಟಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ. ಆದರೆ ಈಗ ಇದೇ ಸಿದ್ದರಾಮಯ್ಯ ಅವರು ಅಲೆಮಾರಿಗಳು, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಜಾತಿಗಳ ಪಾಲಿಗೆ ಚರಮಗೀತೆಯನ್ನು ಬರೆದಿದ್ದಾರೆ, ಮರಣ ಶಾಸನವನ್ನು ಬರೆದಿದ್ದಾರೆ. ಇದೆಂಥ ಸಾಮಾಜಿಕ ನ್ಯಾಯ? ಗೊತ್ತು ಗುರಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ, ಅವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವ್ರನ್ನ ಬಲಾಢ್ಯರ ಮುಂದೆ ಕತ್ ಕೂದಿದ್ದಾರೆ. ಈಗ ಕೊರಮ, ಕೊರ್ಚ, ಲಂಬಾಣಿ, ಬೋವಿ ಈ ಸಮುದಾಯಗಳನ್ನ ನಾನು ಆಗ್ಲೇ ಹೇಳಿದೆ. ಈ ಸಮುದಾಯಗಳ ಬಗ್ಗೆ ಸಂಘಟಿತವಾಗಿವೆ, ಅರಿವಿದೆ, ಮತ್ತೆ ರಾಜಕೀಯವಾಗಿ ಪ್ರಾತಿನಿಧ್ಯ ಇದೆ, ಸರ್ಕಾರದಲ್ಲಿ ಪ್ರಾತಿನಿಧ್ಯ ಇದೆ ಅಂತ. ಇಂಥ ಸಮುದಾಯಗಳ ಜೊತೆ ಪೈಪೋಟಿ ನಡೆಸಲಿಕ್ಕೆ ಸಾಧ್ಯನಾ? ಈಗಲೂ ಕೂಡ ಅಲೆಮಾರಿಗಳಿಗೆ ಒಬ್ಬ ನಾಯಕ ಇಲ್ಲ, ಅಥವಾ ಆ ಸಣ್ಣ ಪುಟ್ಟ ಜಾತಿಗಳಿಗೆ ಒಬ್ಬ ರಾಜಕೀಯ ನಾಯಕ ಇಲ್ಲ, ಸರ್ಕಾರದಲ್ಲಿ ಬಹಳ ದೊಡ್ಡ ಹುದ್ದೆನಲ್ಲಿ ಒಬ್ಬ ಅಧಿಕಾರಿ ಇಲ್ಲ, ಒಂದೇ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಕೊರಮ ಆಗ್ಲಿ ಕೊರ್ಚ ಆಗ್ಲಿ ಉಪಕುಲ ಉಪಕುಲಪತಿ ಇಲ್ಲ, ಹೇಳ್ಕೊಳ್ಳುವಂತ ವಕೀಲರಿಲ್ಲ, ಅಧಿಕಾರಿಗಳಿಲ್ಲ, ಪತ್ರಕರ್ತರಿಲ್ಲ, ಉದ್ಯಮಿಗಳಿಲ್ಲ, ಶ್ರೀಮಂತರಿಲ್ಲ, ಮಠಮಾನ್ಯಗಳಿಲ್ಲ. ಹೇಗ್ ರಾಜಕಾರಣ ಮಾಡಬೇಕು, ಹೇಗ್ ಬದುಕಬೇಕು ಈ ಸಮಾಜದಲ್ಲಿ ಅವರು? ಅಂಥವ್ರನ್ನ ನೀವು ಪ್ರಬಲರ ಜೊತೆಗೆ ಸೇರಿಸಿ ಬಲಿ ಕೊಟ್ಟಿದ್ದೀರಿ. ಅದು ಯಾವತ್ತೂ ದೇವರಾಜ ಅರಸು ಅವರ ಹುಟ್ಟುಹಬ್ಬದ ದಿನ. ಕರ್ನಾಟಕದ ಮಟ್ಟಿಗೆ ಸಾಮಾಜಿಕ ನ್ಯಾಯವನ್ನ ಇನ್ನೊಂದು ಮಜಲಿಗೆ ಕೊಂಡೊಯ್ದಂತಹ ಧೀಮಂತ ವ್ಯಕ್ತಿ ದೇವರಾಜ ಅರಸು ಅವರ ಜನ್ಮದಿನದಂದು ಸಿದ್ದರಾಮಯ್ಯ, ನೀವು ಅದೇ ಊರಿನಲ್ಲಿ ಹುಟ್ಟಿ ಅದೇ ಊರಿನಿಂದ ಬಂದು ರಾಜಕಾರಣ ಮಾಡ್ತಾ ಸಾಮಾಜಿಕ ನ್ಯಾಯದ ಚಾಂಪಿಯನ್ ಅಂತ ಹೇಳ್ಕೊಳ್ತಾ ಈಗ ಈ ಅಲೆಮಾರಿಗಳನ್ನ, ಸಣ್ಣ ಪುಟ್ಟ ಜಾತಿಯವ್ರನ್ನ ಬಲಿ ಕೊಟ್ಟಿದ್ದೀರಲ್ಲ, ಇತಿಹಾಸ ನಿಮ್ಮನ್ನ ಕ್ಷಮಿಸುತ್ತಾ? ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯ? ಇದೇನಾ ನಿಮ್ಮ ಸಾಮಾಜಿಕ ಬದ್ಧತೆ? ನಾನು ಆಗ್ಲೇ ಹೇಳಿದ್ನಲ್ಲ, ಜನ ವಿಶ್ವಾಸ ಇಟ್ಟಿದ್ದು ಕಾಂಗ್ರೆಸ್ ಪಕ್ಷದ ಮೇಲಲ್ಲ, ಕಾಂಗ್ರೆಸ್ ನಾಯಕರ ಮೇಲಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಮೇಲಲ್ಲ, ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಪರಿಶಿಷ್ಟ ಜಾತಿಯ ಯಾವುದೇ ನಾಯಕರ ಬಗ್ಗೆ ಅಲ್ಲ, ನಿಮ್ಮ ಮೇಲೆ, ಸಿದ್ದರಾಮಯ್ಯ ಅವರ ಮೇಲೆ. ಆದರೆ ಸಿದ್ದರಾಮಯ್ಯ ಇವತ್ತು ಇಂಥದೊಂದು ಘನಘೋರ ಅನ್ಯಾಯವನ್ನ ಮಾಡಿದರೆ. ಇದೇ ಕಾರಣಕ್ಕೆ ಏನು ಅಳಿದುಳಿದಂತೆ ಏನು ಸಂಘಟಿತರಾಗಿದ್ದಾರಲ್ಲ ಅಲೆಮಾರಿಗಳು, ಸಣ್ಣ ಪುಟ್ಟ ಜಾತಿಯವರು, ಅವರು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಈಗಲಾದ್ರೂ ನ್ಯಾಯ ಕೊಡಿ, ಮೂವತ್ತು ವರ್ಷಗಳ ಬಳಿಕ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ, ಈಗಲಾದ್ರೂ ನಮ್ಗೆ ನ್ಯಾಯ ಕೊಡಿ ಅಂತ ಕೇಳ್ತಿದ್ದಾರೆ. ವೀಕ್ಷಕರೇ, ನಾನು ಇದನ್ನ ಅಧಿಕೃತವಾಗಿ ಬಹಿರಂಗವಾಗಿ ಹೇಳ್ತೀನಿ, ನನ್ಗೆ ಯಾವ ಹಿಂಜರಿಕೆಯೂ ಇಲ್ಲ. ನಾನು ಆ ಸಣ್ಣ ಪುಟ್ಟ ಅತಿ ಸೂಕ್ಷ್ಮ ಸೂಕ್ಷ್ಮ ಜಾತಿಗಳ ಪರ, ಅಲೆಮಾರಿಗಳ ಪರ, ಎಲ್ಲ ನೊಂದಿರೋರ್ ಪರ. ಅದಕ್ಕೋಸ್ಕರ ನಾನು ಕೂಡ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಫ್ರೀಡಮ್ ಪಾರ್ಕ್ಗೆ ಹೋಗಿ ಆ ಪ್ರತಿಭಟನೆಯನ್ನು ಬೆಂಬಲಿಸಿ, ಅಥವಾ ನಿಮ್ಮ ನಿಮ್ಮಲ್ಲಿ ವ್ಯಾಪ್ತಿನಲ್ಲಿ ಹೇಗೆಲ್ಲ ಏನು ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಹಾಗೆ ಬೆಂಬಲ ವ್ಯಕ್ತಪಡಿಸಿ ಮತ್ತು ಸರ್ಕಾರದ ನಡೆಯನ್ನು ಹೇಗೆಲ್ಲ ಖಂಡಿಸಲಿಕ್ಕೆ ಸಾಧ್ಯ ಹಾಗೆಲ್ಲ ಖಂಡಿಸಿ. ಈಗ ಅಂದರೆ ನೋಡಿ, ಇಷ್ಟು ಒಂದು ಒಂದು ಹಂತದ ಹೋರಾಟ ಆಗಿ ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ಮೂವತ್ತು ವರ್ಷ ಬೇಕಾಗಿದೆ. ಈಗ ಅನ್ಯಾಯ ಆದರೆ ಇದು ಸರಿಯಾಗಲಿಕ್ಕೆ ಇನ್ನೆಷ್ಟು ವರ್ಷ ಬೇಕಾಗ್ಬೋದು? ಆ ಕಾರಣಕ್ಕೋಸ್ಕರ ಆ ನೊಂದವರ ಪರ ಅಥವಾ ಗೊತ್ತು ಗುರಿ ಇಲ್ಲದೆ ಇರುವಂಥವ್ರ ಪರ ನಿಲ್ಲಿ, ಸರ್ಕಾರದ ಈ ನಡೆಯನ್ನು ಖಂಡಿಸಿ ಅಂತ ಕೇಳ್ಕೊಳ್ತಿದ್ದೀನಿ. ಕೇಳ್ಕೊಳ್ತಾ ವಿಡಿಯೋವನ್ನು ಮುಗಿಸ್ತೀನಿ. ಮುಗ್ಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diary ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.